ಮಕ್ಕಳು ಕುಟುಂಬದವರನ್ನು ಹೊರತುಪಡಿಸಿ ಅಪರಿಚಿತರೊಂದಿಗೆ ಯಾವುದೇ ರೀತಿಯ ಸಂಪರ್ಕ ಹಾಗೂ ವಿಶ್ವಾಸವನ್ನು ಹೊಂದಬಾರದು ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವೆಂಕಟೇಶ್ ಕಿವಿಮಾತು ಹೇಳಿದರು. ತಾಲೂಕಿನ ಮೊಕಲಿ ವಿಸ್ಡಮ್ ವ್ಯಾಲಿ ಸ್ಕೂಲ್ನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ ವತಿಯಿಂದ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯ 10 ವರ್ಷ ಪೂರ್ಣಗೊಂಡ ಹಿನ್ನೆಲೆ ಹಮ್ಮಿಕೊಂಡಿದ್ದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಕ್ಕಳು ಬೇಸಿಗೆ ರಜೆ ಅವಧಿಯಲ್ಲಿ ಹತ್ತಿರದ ನೆಂಟರಿಷ್ಟರ ಮನೆಗಳಿಗೆ ತೆರಳಿದಾಗ ಪೋಷಕರನ್ನು ಬಿಟ್ಟು ಊರಿನ ಅಕ್ಕಪಕ್ಕದ ಮನೆಯವರೊಂದಿಗೆ ವಿಶ್ವಾಸವನ್ನು ಹೊಂದಬಾರದು. ಯಾವುದೇ ಸಂದರ್ಭದಲ್ಲೇಯಾದರೂ ಅಪರಿಚಿತರು ನಿಮ್ಮನ್ನು ಮುಟ್ಟಬಾರದು ಜಾಗದಲ್ಲಿ ಮುಟ್ಟಿದರೆ ಕೂಡಲೇ ಪೋಷಕರು, ವಿದ್ಯೆ ಹೇಳಿಕೊಡುವ ಶಿಕ್ಷಕರು ಹಾಗೂ ಮಕ್ಕಳ ಸಹಾಯವಾಣಿ ನಂಬರ್ಗೆ ಕರೆ ಮಾಡಬೇಕೆಂದು ಸಲಹೆ ಮಾಡಿದರು.
ಯಾರೂ ಸಹ ನೀವು ನೆಂಟರ ಮನೆಗಳಿಗೆ ಹೋದಾಗ ಅಕ್ಕಪಕ್ಕದ ಮನೆಯವ್ರ ಜೊತೆ ಅಥವಾ ನಿಮ್ಮ ನೆಂಟರ ಮನೆಯಲ್ಲಿ ನಿಮಗೆ ಯಾರು ಪರಿಚಯ ಇಲ್ವೋ ಅವರುಗಳ ಜೊತೆ ರಾತ್ರಿ ದಯವಿಟ್ಟು ಮಲಗಕ್ಕೆ ಹೋಗ್ಬೇಡಿ. ಇನ್ನೆಲ್ಲ ನಾವ್ ಹೇಳಿದ್ವಲ್ಲ ಪೋಕ್ಸೋ, ಬಾಲ್ಯ ವಿವಾಹ, ಅದನ್ನೆಲ್ಲ ನೀವು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆಲ್ಲ ಸರಿ ಮಾಡ್ತೀವಿ, ನಮಗೆ ಗೊತ್ತು. ಬಟ್ ನಿಮ್ಮನ್ನ ನೀವು ಸೇಫ್ ಮಾಡ್ಕೋಬೇಕು ಅಂತ ಅಂದ್ರೆ ನೀವು ಎಚ್ಚರಿಕೆ ವಹಿಸಿ ದಯವಿಟ್ಟು ಹೊರಗಡೆ ಹೋದಾಗ ಬೇರೆಯವ್ರ ಜೊತೆ, ಅನ್ನೋನ್ ಪರ್ಸನ್ಸ್ ಜೊತೆ ಯಾವುದೇ ರೀತಿ ಮಾತುಕತೆ ಆಗ್ಲಿ ಅವ್ರಗಳ ಜೊತೆ. ಈಗ ನಮ್ಮ ಕಾವ್ಯ ಮೇಡಮ್ ಹೇಳಿದಾಗೆ ಸೇಫ್ ಅನ್ಸೇಫ್ ಹೇಳಿದ್ರಲ್ವಾ, ಗೊತ್ತಾ? ಸೇಫ್ ಅನ್ಸೇಫ್ ಅಂದ್ರೆ ಅದನ್ನ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಹೇಳ್ತಿದ್ರು. ಎಲ್ಲಿ ಮುಟ್ಟಬಾರದ ಜಾಗದಲ್ಲಿ ಒಬ್ಬ ಅನ್ಯ ವ್ಯಕ್ತಿ, ನಿಮ್ಗೆ ಗೊತ್ತಿಲ್ಲದ ವ್ಯಕ್ತಿ ಮುಟ್ತಾನೋ ಅದನ್ನ ತಕ್ಷಣ ನೀವು ವರದಿ ಮಾಡ್ಬೇಕು. ವರದಿ ಅಂದ್ರೆ ನಿಮ್ಮ ತಾಯಿಗೆ ಅಥವಾ ನಿಮ್ಮ ಅಕ್ಕನಿಗೆ ಅಥವಾ ನಿಮ್ಮ ಶಾಲೆಯಲ್ಲಿ ಶಿಕ್ಷಕಿಗೆ ಹೇಳ್ಬೇಕು.
ಪೊಲೀಸ್ ಉಪನಿರೀಕ್ಷಕಿ ಕಾವ್ಯ ಅವರು ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕವೂ ಮೊಬೈಲ್ ಬಳಕೆ ಅತ್ಯವಶ್ಯಕವಾಗಿದೆ. ಆದರೆ ಮಕ್ಕಳ ಕೈಗೆ ಮೊಬೈಲ್ ಕೊಡಬಾರದು. ಆಕಸ್ಮಿಕವಾಗಿ ಮೊಬೈಲ್ ಕೊಟ್ಟಿದ್ದರೆ ಅವರು ಯಾವ ಅಪ್ಲಿಕೇಶನ್ ಬಳಕೆ ಮಾಡುತ್ತಿದ್ದಾರೆ ಎಂಬುದನ್ನು ಕಂಡುಕೊಳ್ಳಬೇಕಿದೆ. ಅಲ್ಲದೆ ಅವರು ಶಾಲೆ ಕಾಲೇಜುಗಳಿಗೆ ತೆರಳುವ ವೇಳೆ ಒಮ್ಮೆ ಅವರ ಬಗ್ಗೆ ನಿಗಾ ವಹಿಸುವುದು ಅತಿ ಮುಖ್ಯವಾಗಿದೆ. ಕೇವಲ ಪೊಲೀಸ್ ಅವರಿಂದ ಎಲ್ಲವನ್ನೂ ಸರಿದಾರಿಗೆ ತರಲು ಸಾಧ್ಯವಿಲ್ಲ. ಪ್ರಮುಖವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಕ್ಕಳು ಇದ್ದಾರೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಂಡರೆ ಆರಂಭದಲ್ಲಿಯೇ ಮಕ್ಕಳ ಮನಸ್ಸನ್ನು ನಿಯಂತ್ರಿಸಬಹುದಾಗಿದೆ ಎಂದು ಹೇಳಿದರು.
ಪೋಕ್ಸೋ ಕಾಯ್ದೆಯಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಮಕ್ಕಳಿಗೆ there is no gender discrimination. ಗೊತ್ತಿದೆಯಲ್ಲ ನಿಮಗೆ? ಪೋಕ್ಸೋದಲ್ಲಿ the all kids who is under 18 age ಯಾರ್ಯಾರೆಲ್ಲ ಬರ್ತಾರೆ ಅವ್ರು ಎಲ್ಲರನ್ನೂ ಕೂಡ ಮಕ್ಕಳಂತಲೇ ಪರಿಗಣಿಸಬೇಕು. ಅದು ಗಂಡು ಮಗು ಆಗಿರಲಿ, ಹೆಣ್ಣು ಮಗು ಆಗಿರಲಿ. ಸೊ ಪೋಕ್ಸೋ ಕಾಯ್ದೆ ಮೇನ್ ಆಗಿ ಬಂದಿರೋದು ನೀವು ಎಷ್ಟೋ ಜನಕ್ಕೆ ಅರಿವಿರೋದಿಲ್ಲ, ಓನ್ಲಿ ಫಾರ್ ಅ ಗರ್ಲ್ಸ್ ಅಂತ ಅನ್ಕೊಂಡಿರ್ತಾರೆ. ಯಾವುದೇ ಈಗ ಸರ್ ಆಲ್ರೆಡಿ ಹೇಳಿದ್ದಾರೆ, ಪೋಕ್ಸೋ ಕಾಯ್ದೆಯ ಮೇನ್ ಉದ್ದೇಶ ಏನು ಅಂತಂದ್ರೆ ಮಕ್ಕಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಇಂದ, ಸೆಕ್ಷುವಲ್ ಅಸಾಲ್ಟ್ ಇಂದ ಮತ್ತೆ ಪೋರ್ನೋಗ್ರಫಿ ಆಗೋದ್ರಿಂದ ತಡೆಯೋದೇ ಮುಖ್ಯ ಉದ್ದೇಶ ಆಗಿರುತ್ತೆ.
ಜಿಲ್ಲಾ ನಿರೂಪಣಾಧಿಕಾರಿ ಕುಮಾರ್ ಮಾತನಾಡಿದರು. ಶಾಲೆಯ ಮುಖ್ಯ ಶಿಕ್ಷಕಿ ನಜ್ಮಾ ಫಾತಿಮಾ, ಮೇಲ್ವಿಚಾರಕಿ ಸೌಮ್ಯ, ಶಂಕರ್ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.